ಜೈ ಓಶೋ. ಅವಧೂತಗೀತಾ ಅಧ್ಯಾಯ 1, ಮೊದಲ ಭಾಗ. ಈಶ್ವರಾನುಗ್ರಹ ದೇವಾ ಪುಂಸಾಮದ್ವೈತ ವಾಸನಾ ಮಹದ್ಭಯ ಪರಿತ್ರಾಣ ದ್ವಿಪ್ರಾಣ ಮುಪಜಾಯತೆ. ಈಶ್ವರಾನುಗ್ರಹದಿಂದ ಮಾತ್ರ ಮನುಷ್ಯರಿಗೆ ಅದ್ವೈತ ವಾಸನೆ ಪ್ರಾಪ್ತವಾಗುವುದು. ಸಂಸಾರ ಭಯದಿಂದ ಪಾರಾಗಬೇಕೆಂಬ ಆಸೆ ಎಲ್ಲೋ ಕೆಲವರಲ್ಲಿ ಮಾತ್ರ ಉದಿಸುವುದು. ಏನೇದಂ ಪೂರಿತಂ ಸರ್ವಮಾತ್ಮಾನೈವಾತ್ಮನಾತ್ಮನಿ ನಿರಾಕಾರಂ ಕಥಂ ವಂದೇ ಹ್ಯಭಿನ್ನಂ ಶಿವಮವ್ಯಯಂ. ನಿರಾಕಾರನಾದ ಅವ್ಯಯನಾದ ನನ್ನಿಂದ ಎಂದೂ ಬೇರೆಯಾಗಿರದ ಶಿವನನ್ನು ನಾನು ಪೂಜಿಸುವುದೆಂತು? ವಿಶ್ವವೆಲ್ಲ ಅವನಿಂದಲೇ ತುಂಬಿ ತುಳುಕಾಡುತ್ತಿದೆ. ಆತ್ಮನೇ ಶಿವನೇ ವ್ಯಾಪಕವೋ ವ್ಯಾಪ್ಯವೋ ಆಗಿರುತ್ತಾನೆ. ಶಿವನೇ ಎಲ್ಲೆಲ್ಲೂ ತುಂಬಿರುತ್ತಾನೆ. ಪಂಚಭೂತಾತ್ಮಕಂ ವಿಶ್ವಂ ಮರೀಚಿ ಜಲಸನ್ನಿಭಂ ಕಸ್ಯಾಪ್ಯಹೋ ನಮಸ್ಕುರ್ಯಾಮಹಮೇಕೋ ನಿರಂಜನಃ. ಪಂಚಭೂತಾತ್ಮಕವಾದ ಪ್ರಪಂಚ ಮರೀಚಿ ಜಲದಂತೆ ಇದೆ. ನಾನು ಯಾರಿಗೆ ನಮಿಸುವುದು? ನಿರಂಜನನಾದ ಏಕವೇ ನಾನು. ಆತ್ಮೈವ ಕೇವಲಂ ಸರ್ವಂ ಭೇದಾಭೇದೋ ನ ವಿದ್ಯತೆ ಅಸ್ತಿ ನಾಸ್ತಿ ಕಥಂ ಬ್ರೂಯಾಂ ವಿಸ್ಮಯ ಪ್ರತಿಭಾತಿ ಮೇ. ಆತ್ಮನೇ ಸರ್ವವೂ ಆಗಿರುತ್ತಾನೆ. ಭೇದವೂ ಇಲ್ಲ, ಅಭೇದವೂ ಇಲ್ಲ. ಇದನ್ನು ಅಸ್ತಿ ಅಥವಾ ನಾಸ್ತಿ ಎಂದು ಹೇಗೆ ಹೇಳುವುದು? ಇದೊಂದು ವಿಸ್ಮಯವಾಗಿ ನನಗೆ ತೋರುತ್ತದೆ. ವೇದಾಂತ ಸಾರ ಸರ್ವಸ್ವಂ ಜ್ಞಾನಂ ವಿಜ್ಞಾನಮೇವಚ ಅಹಮಾತ್ಮ ನಿರಾಕಾರ ಸರ್ವವ್ಯಾಪಿ ಸ್ವಭಾವತಃ. ಸರ್ವ ವೇದಾಂತದ ಜ್ಞಾನ ವಿಜ್ಞಾನಗಳ ಸಾರವು ಇದು. ನಾನು ಸ್ವಭಾವತಃ ನಿರಾಕಾರನು, ಸರ್ವವ್ಯಾಪಿಯೂ ಆದ ಆತ್ಮನು. ಯೋ ವೈ ಸರ್ವಾತ್ಮಕೋ ದೇವೋ ನಿಷ್ಕಲೋ ಗಗನೋಪಮಃ ಸ್ವಭಾವ ನಿರ್ಮಲ ಶುದ್ಧ ಸಯೇವಾಹಂ ನ ಸಂಶಯಃ. ನಾನೇ ಸರ್ವಾತ್ಮಕನಾದ ನಿಷ್ಕಲನಾದ ಗಗನದಂತಿರುವ ಸ್ವಭಾವ ನಿರ್ಮಲನಾದ ಶುದ್ಧನಾದ ದೇವನು, ಇದರಲ್ಲಿ ಸಂಶಯವಿಲ್ಲ. ಅಹಮೇವ ವ್ಯಯೋನಂತ ಶುದ್ಧ ವಿಜ್ಞಾನ ವಿಗ್ರಹ ಸುಖಂ ದುಃಖಂ ನ ಜಾನಾಮಿ ಕಥಂ ಕಸ್ಯಾಪಿ ವರ್ತತೆ.
ನಾನೇ ಅವ್ಯಯವಾದ ಅನಂತವಾದ ಶುದ್ಧ ವಿಜ್ಞಾನ ವಿಗ್ರಹವಾಗಿರುವೆನು. ಸುಖ ದುಃಖಗಳು ನನಗೆ ತಿಳಿಯದು. ಇದು ಇತರರಿಗೆ ಹೇಗೆ ಇರಬಲ್ಲದು? ನ ಮಾನಸಂ ಕರ್ಮ ಶುಭಾಶುಭಂ ಮೇ ನ ಕಾಯಿಕಂ ಕರ್ಮ ಶುಭಾಶುಭಂ ಮೇ ನ ವಾಚಿಕಂ ಕರ್ಮ ಶುಭಾಶುಭಂ ಮೇ ಜ್ಞಾನಾಮೃತಂ ಶುದ್ಧಮತೀಂದ್ರಿಯೋಹಂ. ಶುಭ ಅಶುಭಗಳನ್ನು ಕೊಡುವ ಮಾನಸಿಕ ಕರ್ಮ ನನಗಿಲ್ಲ. ಶುಭ ಅಶುಭಗಳನ್ನು ಕೊಡುವ ಕಾಯಿಕ ಕರ್ಮವೂ ನನಗಿಲ್ಲ. ಶುಭ ಅಶುಭಗಳನ್ನು ಕೊಡುವ ವಾಚಿಕ ಕರ್ಮವೂ ನನಗಿಲ್ಲ. ಶುದ್ಧವಾದ ಅತೀಂದ್ರಿಯವಾದ ಜ್ಞಾನಾಮೃತವೇ ನಾನು. ಮನೋವೈ ಗಗನಾಕಾರಂ ಮನೋವೈ ಸರ್ವತೋಮುಖಂ ಮನೋತೀತಂ ಮನಸ್ಸರ್ವಂ ನಮನಃ ಪರಮಾರ್ಥತಃ. ಮನಸ್ಸು ಗಗನದಂತೆ ಇದೆ, ಮನಸ್ಸು ಸರ್ವತೋಮುಖವಾಗಿದೆ. ಹಿಂದೆ ಹೋಗಿರುವುದೂ ಮನಸ್ಸೇ, ಮನಸ್ಸೇ ಸರ್ವವೂ ಆಗಿದೆ. ಪಾರಮಾರ್ಥಿಕ ದೃಷ್ಟಿಯಿಂದ ನೋಡಿದರೆ ಮನಸ್ಸೇ ಇಲ್ಲ. ಅಹಮೇಕಮಿದಂ ಸರ್ವಂ ವ್ಯೋಮಾತೀತಂ ನಿರಂತರಂ ಪಶ್ಯಾಮಿ ಕಥಮಾತ್ಮಾನಂ ಪ್ರತ್ಯಕ್ಷಂ ವಾ ತಿರೋಹಿತಂ. ವ್ಯೋಮಾತೀತವಾದ ನಿರಂತರವಾದ ಸರ್ವವನ್ನು ಒಳಗೊಂಡ ಆತ್ಮನೇ ನಾನು. ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ನಾನು ನನ್ನ ಆತ್ಮನನ್ನು ಹೇಗೆ ನೋಡಬಲ್ಲೆ? ತ್ವಮೇವ ಮೇಕಂ ಹಿ ಕಥಂ ನ ಬುಧ್ಯಸೆ ಸಮಂ ಹಿ ಸರ್ವೇಷು ವಿಮೃಷ್ಟಮವ್ಯಯಂ ಸದೋದಿತೋಸಿ ತ್ವಮಖಂಡಿತ ಪ್ರಭೋ ದಿವಾಚ ನಕ್ತಂಚ ಕಥಂ ಹಿ ಮನ್ಯಸೆ. ನಿಜವಾಗಿ ನೀನು ಅವ್ಯಯ, ಎಲ್ಲದರಲ್ಲಿಯೂ ನೀನೇ ಸಮವಾಗಿ ಕಾಣುತ್ತೀಯೇ. ನಿನಗೆ ಹೇಗೆ ಇದು ಗೊತ್ತಾಗುವುದಿಲ್ಲ? ನಿನ್ನ ಕಾಂತಿಗೆ ಎಂದೂ ಕುಂದಿಲ್ಲ. ನೀನು ಯಾವಾಗಲೂ ಉದಿತನಾಗಿರುವೆ, ನಿನಗೆ ಅಸ್ತವಿಲ್ಲ. ಕತ್ತಲೆಯನ್ನು ಮತ್ತು ಬೆಳಕನ್ನು ಕುರಿತು ನೀನು ಹೇಗೆ ಆಲೋಚಿಸುವೆ? ಆತ್ಮಾನಂ ಸತತಂ ವಿದ್ಧಿ ಸರ್ವತ್ರೈಕಂ ನಿರಂತರಂ ಅಹಂ ಧ್ಯಾತಾ ಪರಂ ಧ್ಯೇಯಂ ಹ್ಯಖಂಡಂ ಖಂಡ್ಯತೆ ಕಥಂ. ಸರ್ವತ್ರವೂ ಇರುವ ಆತ್ಮನನ್ನು ಕುರಿತು ನಿರಂತರವೂ ಚಿಂತಿಸು. ನಾನು ಧ್ಯಾನಿ, ಧ್ಯೇಯ ಬೇರೆ ಎಂದು ಅಖಂಡವಾದುದನ್ನು ಹೇಗೆ ವಿಭಾಗಿಸಬಲ್ಲೆ? ನಾನು ಧ್ಯಾನಿ, ಧ್ಯೇಯವೇ ಬೇರೆ ಎಂದು ಅಖಂಡವಾದುದನ್ನು ಹೇಗೆ ವಿಭಾಗಿಸಬಲ್ಲೆ?
ನ ಜಾತೋ ನ ಮೃತೋಸಿ ತ್ವಂ ನ ತೇ ದೇಹ ಕದಾಚನ ಸರ್ವಂ ಬ್ರಹ್ಮೇತಿ ವಿಖ್ಯಾತಂ ಬ್ರವೀತಿ ಬಹುಧಾ ಶ್ರುತಿ. ನನಗೆ ಹುಟ್ಟು ಇಲ್ಲ, ಸಾವು ಇಲ್ಲ, ನಿನಗೆ ಎಂದೂ ದೇಹವೇ ಇರಲಿಲ್ಲ. ಶ್ರುತಿ ಬಹುವಿಧದಲ್ಲಿ ಸರ್ವವೂ ಬ್ರಹ್ಮವೆಂದು ವಿವರಿಸುತ್ತದೆ. ಸಬಾಹ್ಯಭ್ಯಂತರೋಸಿ ತ್ವಂ ಶಿವ ಸರ್ವತ್ರ ಸರ್ವದಾ ಇತಸ್ತತಃ ಕಥಂ ಭ್ರಾಂತಃ ಪ್ರಧಾವಸಿ ಪಿಶಾಚವತ್. ನೀನು ಶಿವ, ಸರ್ವತ್ರ ಸರ್ವದಾ ಒಳಗೆ ಮತ್ತು ಹೊರಗೆ ವ್ಯಾಪಿಸಿರುವೆ. ನೀನು ಶಿವ, ಹೀಗಿದ್ದರೂ ಭ್ರಾಂತ ಪಿಶಾಚಿಯಂತೆ ಏಕೆ ಅಲ್ಲಿ ಇಲ್ಲಿ ಧಾವಿಸುತ್ತಿರುವೆ? ಸಂಯೋಗಶ್ಚ ವಿಯೋಗಶ್ಚ ವರ್ತತೆ ನ ಚ ತೇ ನಮೇ ನತ್ವಂ ನಾಹಂ ಜಗನ್ನೇದಂ ಸರ್ವಮಾತ್ಮೈವ ಕೇವಲಂ. ನಿನಗೆ ಮತ್ತು ನನಗೆ ಸಂಯೋಗವೂ ಇಲ್ಲ, ವಿಯೋಗವೂ ಇಲ್ಲ. ನಿಜವಾಗಿ ನಾನೂ ಇಲ್ಲ, ನೀನೂ ಇಲ್ಲ. ನಿಜನಾಗಿ ನಾನೂ ಇಲ್ಲ, ನೀನೂ ಇಲ್ಲ, ಪ್ರಪಂಚವೂ ಇಲ್ಲ. ಆತ್ಮನೊಬ್ಬನೇ ಸತ್ಯವಾಗಿ ಇರುವನು. ಶಬ್ದಾದಿ ಪಂಚಕಸ್ಯಾಸ್ಯ ನೈವಾಸಿ ತ್ವಂ ನತೇ ಪುನಃ ತ್ವಮೇವ ಪರಮಂ ತತ್ವಮತಃ ಕಿಂ ಪರಿತಪ್ಯಸೆ. ನೀನು ಶಬ್ದಾದಿ ಪಂಚಕಕ್ಕೆ ಸೇರಿಲ್ಲ, ಅವು ನಿನಗೆ ಸೇರಿಲ್ಲ. ನೀನು ಪರಮ ತತ್ವವಲ್ಲದೆ ಬೇರಲ್ಲ. ನೀನು ಏಕೆ ಪರಿತಪಿಸುತ್ತೀಯೇ? ಜನ್ಮ ಮೃತ್ಯುರ್ನತೆ ಚಿತ್ತಂ ಬಂಧ ಮೋಕ್ಷೌ ಶುಭಾಶುಭೌ ಕಥಂ ರೋದಿಷಿ ರೇವತ್ಸ ನಾಮರೂಪಂ ನತೇ ನಮೇ. ಜನ್ಮ ಮೃತ್ಯು ಚಿತ್ತ ಬಂಧ ಮೋಕ್ಷ ಶುಭ ಅಶುಭ ನಾಮ ರೂಪ ಇವಾವುವು ನನಗೆ ಮತ್ತು ನಿನಗೆ ಇಲ್ಲ. ಹೀಗಿರುವಾಗ ವತ್ಸ, ನೀನು ಏಕೆ ರೋದಿಸುವೆ? ದತ್ತಾತ್ರೇಯರು ಯದು ಮಹಾರಾಜನನ್ನು ಕುರಿತು ಹೇಳುತ್ತಿರುವರು. ಅಹೋ ಚಿತ್ತ ಕಥಂ ಭ್ರಾಂತ ಪ್ರಧಾವಸಿ ಪಿಶಾಚವತ್ ಅಭಿನ್ನಂ ಪಶ್ಯ ಚಾತ್ಮಾನಂ ರಾಗತ್ಯಾಗಾತ್ ಸುಖೀ ಭವ, ರಾಗತ್ಯಾಗಾತ್ ಸುಖೀ ಭವ. ಎಲೈ ಮನಸ್ಸೇ, ಭ್ರಾಂತ ಪಿಶಾಚಿಯಂತೆ ಏಕೆ ಅಲೆದಾಡುವೆ? ನೀನೇ ಅಭಿನ್ನನಾದ ಆತ್ಮನೆಂದು ತಿಳಿದು ರಾಗವನ್ನು ತ್ಯಜಿಸಿ ಸುಖಿಯಾಗು. ತ್ವಮೇವ ತತ್ವಂ ಹಿ ವಿಕಾರವರ್ಜಿತಂ ನಿಷ್ಕಂಪಮೇಕಂ ಹಿ ವಿಮೋಕ್ಷ ವಿಗ್ರಹಂ ನತೇ ಚ ರಾಗೋ ಹ್ಯಥವಾ ವಿರಾಗಃ ಕಥಂ ಹಿ ಸಂತಪ್ಯಸಿ ಕಾಮ ಕಾಮತಃ.
ನಿಜವಾಗಿ ವಿಕಾರವರ್ಜಿತವಾದ ಆತ್ಮನೇ ನೀನು. ನೀನು ಅಚಲ, ಏಕ, ಮೋಕ್ಷ ವಿಗ್ರಹ. ನಿನಗೆ ರಾಗವೂ ಇಲ್ಲ, ವಿರಾಗವೂ ಇಲ್ಲ. ಇಂತಹವನು ಕಾಮಗಳ ಬಯಕೆಗೆ ಸಿಕ್ಕಿ ನರಳುವುದಾದರೂ ಎಂತು? ವದಂತಿ ಶ್ರುತಯ ಸರ್ವಾ ನಿರ್ಗುಣಂ ಶುದ್ಧಮವ್ಯಯಂ ಅಶರೀರಂ ಸಮಂ ತತ್ವಂ ತನ್ಮಾಂ ವಿದ್ಧಿನ ಸಂಶಯ. ಶ್ರುತಿಗಳೆಲ್ಲ ಪರತತ್ವವನ್ನು ನಿರ್ಗುಣ, ಶುದ್ಧ, ಅವ್ಯಯ, ಅಶರೀರ, ಸಮ ಎಂದು ಸಾರುವವು. ನಾನೇ ಅದು ಎಂದು ತಿಳಿ, ಅದರಲ್ಲಿ ಸಂಶಯವಿಲ್ಲದೇ ಇರಲಿ. ಸಾಕಾರಮನೃತಂ ವಿದ್ಧಿ ನಿರಾಕಾರಂ ನಿರಂತರಂ ಏತತ್ತತ್ವೋಪದೇಶೇನ ನ ಪುನರ್ಭವ ಸಂಭವಃ. ಆಕಾರವುಳ್ಳದ್ದು ಅನೃತವೆಂದು ತಿಳಿ, ನಿರಾಕಾರವೇ ನಿರಂತರವಾಗಿರುವುದು. ಈ ತತ್ವದ ಉಪದೇಶದಿಂದ ಪುನರ್ಜನ್ಮವಿಲ್ಲ. ಏಕಮೇವ ಸಮಂ ತತ್ವಂ ವದಂತಿ ಹಿ ವಿಪಶ್ಚಿತಃ ರಾಗತ್ಯಾಗಾತ್ ಪುನಶ್ಚಿತ್ತಮೇಕಾನೇಕಂ ನ ವಿದ್ಯತೆ. ಜ್ಞಾನಿಗಳು ತತ್ವ ಒಂದೇ, ಅದು ಸಮವಾಗಿರುವುದು ಎನ್ನುವರು. ರಾಗವನ್ನು ತ್ಯಜಿಸಿದ ಮೇಲೆ ಚಿತ್ತ ಏಕವೂ ಅಲ್ಲ, ಅನೇಕವೂ ಅಲ್ಲ. ಅನಾತ್ಮರೂಪಂಚ ಕಥಂ ಸಮಾಧಿರಾತ್ಮಾ ಸ್ವರೂಪಂಚ ಕಥಂ ಸಮಾಧಿ ಆಸ್ತೀತಿ ನಾಸ್ತೀತಿ ಕಥಂ ಸಮಾಧಿರ್ ಮೋಕ್ಷಂ ಮೋಕ್ಷಸ್ವರೂಪಂ ಯದಿ ಸರ್ವಮೇಕಂ. ಸರ್ವವೂ ಸಮಾಧಿಯ ಮೋಕ್ಷ ಸ್ವರೂಪವಾಗಿದ್ದರೆ ಆತ್ಮವಲ್ಲದೆ ಬೇರೆ ಹೇಗೆ ಸಮಾಧಿಯಾಗಬಹುದು? ಹೇಗೆ ಆತ್ಮನ ಆಕಾರ ಸಮಾಧಿಯಾಗಬಲ್ಲದು? ಸಮಾಧಿ ಇದೆ ಅಥವಾ ಸಮಾಧಿ ಇಲ್ಲ ಎಂದು ಹೇಗೆ ಹೇಳುವುದು? ವಿಶುದ್ಧೋಸಿ ಸಮಂ ತತ್ವಂ ವಿದೇಹಸ್ತ್ವಮಜೋ ವ್ಯಯಃ ಜಾನಾಮೀಹ ನ ಜಾನಾಮಿತ್ಯಾತ್ಮಾನಂ ಮನ್ಯಸೇ ಕಥಂ. ನೀನು ವಿಶುದ್ಧ, ವಿದೇಹಿ, ಅಜ, ಅವ್ಯಯ, ನೀನೇ ಸಮನಾದ ತತ್ವ. ನನಗೆ ಗೊತ್ತಿದೆ, ನನಗೆ ಗೊತ್ತಿಲ್ಲ ಎಂದು ನಿನ್ನ ಆತ್ಮನನ್ನು ಕುರಿತು ಹೇಗೆ ಚಿಂತಿಸುತ್ತಿರುವೆ? ತತ್ವಮಸ್ಯಾದಿ ವಾಕ್ಯೇನ ಸ್ವಾತ್ಮಾ ಹಿ ಪ್ರತಿಪಾದಿತಃ ನೇತಿ ನೇತಿ ಶ್ರುತಿ ಬ್ರೂಯಾದನೃತಂ ಪಾಂಚಭೌತಿಕಂ. ತತ್ವಮಸಿ ಮುಂತಾದ ವಾಕ್ಯದಿಂದ ಆತ್ಮನು ಪ್ರತಿಪಾದಿತನಾಗಿರುವನು. ಪಂಚಭೂತಗಳಿಂದ ಆಗಿರುವ ಪ್ರಪಂಚವನ್ನು ನೇತಿ ನೇತಿ ವಾಕ್ಯದಿಂದ ಮಿಥ್ಯೆ ಎಂದು ಶ್ರುತಿಯು ಹೇಳುತ್ತಿದೆ.
ಆತ್ಮನ್ಯೇವಾತ್ಮನಾ ಸರ್ವಂ ತ್ವಯಾ ಪೂರ್ಣಂ ನಿರಂತರಂ ಧ್ಯಾತಾ ಧ್ಯಾನಂ ನತೇ ಚಿತ್ತಂ ನಿರ್ಲಜ್ಜಂ ಧ್ಯಾಯಸೇ ಕಥಂ. ನಿರಂತರ ಎಲ್ಲವೂ ನಿನ್ನಿಂದ ತುಂಬಿ ತುಳುಕಾಡುತ್ತಿದೆ. ಆತ್ಮ ಆತ್ಮನಲ್ಲಿದೆ. ನೀನು ಧ್ಯಾತೃವೂ ಅಲ್ಲ, ಧ್ಯಾನವೂ ಅಲ್ಲ, ಚಿತ್ತವೂ ಅಲ್ಲ. ನೀನು ಹೇಗೆ ನಿರ್ಲಜ್ಜನಾಗಿ ಧ್ಯಾನ ಮಾಡುತ್ತಿರುವೆ? ಶಿವಂ ನ ಜಾನಾಮಿ ಕಥಂ ವದಾಮಿ, ಶಿವಂ ನ ಜಾನಾಮಿ ಕಥಂ ಭಜಾಮಿ. ಅಹಂ ಶಿವಶ್ಚೇತ್ ಪರಮಾರ್ಥ ತತ್ವಂ ಸಮಸ್ವರೂಪಂ ಗಗನೋಪಮಂ ಚ. ನಾನೇ ಪರಮಾರ್ಥ ತತ್ವದಂತಿರುವ, ನಾನೇ ಪರಮಾರ್ಥ ತತ್ವನಾದ ಗಗನದಂತಿರುವ ಸಮಸ್ವರೂಪನಾದ ಶಿವನಾದರೆ ನನ್ನಿಂದ ಶಿವ ಬೇರೆ ಎಂದು ನನಗೆ ಗೊತ್ತಿಲ್ಲ. ಆಗ ನಾನು ಅವನನ್ನು ಕುರಿತು ಪೂಜಿಸುವುದೆಂತು, ಶಿವನನ್ನು ಕುರಿತು ಮಾತನಾಡುವುದೆಂತು? ನಾಹಂ ತತ್ವಂ ಸಮಂ ತತ್ವಂ ಕಲ್ಪನಾ ಹೇತುವರ್ಜಿತಂ ಗ್ರಾಹ್ಯ ಗ್ರಾಹಕ ನಿರ್ಮುಕ್ತಂ ಸ್ವಸಂವೇದ್ಯಂ ಕಥಂ ಭವೇತ್. ನಾನೇ ದೇಹ, ನಾನೇ ಮನಸ್ಸು ಎಂದು ಭಾವಿಸಿದರೆ ನಾನು ತತ್ವವಲ್ಲ, ಅದು ಕಲ್ಪನೆಯಿಂದಲೂ ಹೇತುವಿನಿಂದಲೂ ವರ್ಜಿತವಾಗಿದೆ. ಅದು ಸಮಸ್ವರೂಪವಾದುದು, ಗ್ರಾಹ್ಯ ಗ್ರಾಹಕ ಸಂಬಂಧದಿಂದ ಪಾರಾದುದು, ಗ್ರಾಹ್ಯ ಗ್ರಾಹಕ ಸಂಬಂಧದಿಂದ ಪಾರಾದುದು ಹೇಗೆ ಸ್ವಸಂವೇದ್ಯವಾಗಬಲ್ಲದು? ಅನಂತ ರೂಪಂ ನಹಿ ವಸ್ತು ಕಿಂಚಿತ್, ತತ್ವಸ್ವರೂಪಂ ನಹಿ ವಸ್ತು ಕಿಂಚಿತ್, ಆತ್ಮೈಕ ರೂಪಂ ಪರಮಾರ್ಥ ತತ್ವಂ ನ ಹಿಂಸಕೋ ವಾಪಿ ನ ಚಾಪ್ಯಹಿಂಸಾ. ನಿಜವಾಗಿ ಅನಂತ ರೂಪದ ವಸ್ತುವಿಲ್ಲ, ಪದಾರ್ಥ ರೂಪದಲ್ಲಿರುವ ವಸ್ತುವೂ ಇಲ್ಲ. ಪರಮಾರ್ಥ ತತ್ವ ಆತ್ಮಸ್ವರೂಪವಾಗಿರುವುದು. ಅಲ್ಲಿ ಹಿಂಸಕನೂ ಇಲ್ಲ, ಅಹಿಂಸೆಯೂ ಇಲ್ಲ. ವಿಶುದ್ಧೋಸಿ ಸಮಂ ತತ್ವಂ ವಿದೇಹಮಜಮವ್ಯಯಂ ವಿಭ್ರಮಂ ಕಥಮಾತ್ಮಾರ್ಥೇ ವಿಭ್ರಾಂತೋಹಂ ಕಥಂ ಪುನಃ. ನೀನು ವಿಶುದ್ಧವಾದ, ಅವ್ಯಯವಾದ, ದೇಹವಿಲ್ಲದ, ಜನ್ಮವಿಲ್ಲದ ಸಮವಾದ ತತ್ವ. ಹೀಗಿರುವಾಗ ಆತ್ಮನ ವಿಷಯದಲ್ಲಿ ಭ್ರಾಂತಿಯನ್ನು ಹೇಗೆ ಹೊಂದುವುದು? ನಾನು ಭ್ರಾಂತನು ಎಂದು ಹೇಗೆ ಹೇಳುವುದು?
ಘಟೇ ಭಿನ್ನೆ ಘಟಾಕಾಶಂ ಸುಲೀನಂ ಭೇದವರ್ಜಿತಂ ಶಿವೇನ ಮನಸಾ ಶುದ್ಧೋ ನ ಭೇದ ಪ್ರತಿಭಾತಿ ಮೇ. ಮಡಕೆ ಒಡೆದ ಮೇಲೆ ಅದರಲ್ಲಿರುವ ಆಕಾಶ ಭೇದವರ್ಜಿತವಾದ ಮಹಾಕಾಶದಲ್ಲಿ ಲಯವಾಗುವುದು. ಮನಸ್ಸು ಶುದ್ಧವಾಗಿ ಶಿವಸ್ವರೂಪದಲ್ಲಿ ಇರುವಾಗ ಯಾವ ಭೇದ ಭಾವವೂ ಇರುವುದಿಲ್ಲ. ನ ಘಟೋ ನ ಘಟಾಕಾಶೋ ನ ಘಟೋ ನ ಘಟಾಕಾಶೋ ನ ಜೀವೋ ಜೀವ ವಿಗ್ರಹ ಕೇವಲಂ ಬ್ರಹ್ಮ ಸಂವಿದ್ ಹಿ ಕೇವಲಂ ಬ್ರಹ್ಮ ಸಂವಿದ್ ಹಿ ವೇದ್ಯ ವೇದಕ ವರ್ಜಿತಂ. ಘಟವೂ ಇಲ್ಲ, ಅದರಲ್ಲಿರುವ ಆಕಾಶವೂ ಇಲ್ಲ, ಜೀವನೂ ಇಲ್ಲ, ಅವನ ಶರೀರವೂ ಇಲ್ಲ. ವೇದ್ಯ ವೇದಕ ವರ್ಜಿತವಾದ ಕೇವಲ ಬ್ರಹ್ಮಜ್ಞಾನವೇ ಇರುವುದು. ಸರ್ವತ್ರ ಸರ್ವದಾ ಸರ್ವಮಾತ್ಮಾನಂ ಸತತಂ ಧ್ರುವಂ ಸರ್ವಂ ಶೂನ್ಯಮಶೂನ್ಯಂಚ ತನ್ಮಾಂ ವಿದ್ಧಿ ನ ಸಂಶಯಃ. ಯಾವುದು ಎಲ್ಲ ಸ್ಥಳಗಳಲ್ಲಿಯೂ ಎಲ್ಲ ಕಾಲದಲ್ಲಿಯೂ ಸತತವಾಗಿ ಧ್ರುವವಾಗಿ ಸರ್ವವಾಗಿರುವುದೋ, ಶೂನ್ಯ ಅಶೂನ್ಯಗಳಂತೆ ಇರುವುದೋ, ಶೂನ್ಯ ಶೂನ್ಯಗಳಂತೆ ಇರುವುದೋ ಅದೇ ನಾನು ಎಂದು ನಿಸ್ಸಂಶಯವಾಗಿ ತಿಳಿ. ವೇದಾನ ಲೋಕಾನ ಸುರಾನ ಯಜ್ಞ ವರ್ಣಾಶ್ರಮೋ ನೈವ ಕುಲಂ ನ ಜಾತಿ. ವೇದಾನ ಲೋಕಾನ ಸುರಾನ ಯಜ್ಞ ವರ್ಣಾಶ್ರಮೋ ನೈವ ಕುಲಂ ನ ಜಾತಿ ನ ಧೂಮ ಮಾರ್ಗೋ ನ ಚ ದೀಪ್ತಿ ಮಾರ್ಗೋ ಬ್ರಹ್ಮೈಕ ರೂಪಂ ಪರಮಾರ್ಥ ತತ್ವಂ. ವೇದಗಳಾಗಲಿ, ಲೋಕಗಳಾಗಲಿ, ದೇವತೆಗಳಾಗಲಿ, ಯಜ್ಞಗಳಾಗಲಿ, ವರ್ಣಾಶ್ರಮಗಳಾಗಲಿ, ಕುಲವಾಗಲಿ, ಜಾತಿಯಾಗಲಿ, ಧೂಮ ಮಾರ್ಗವಾಗಲಿ, ದೀಪ್ತಿ ಮಾರ್ಗವಾಗಲಿ ಪರಮ ಗುರಿಯಲ್ಲ. ಏಕರೂಪವಾಗಿರುವ ಬ್ರಹ್ಮ ಒಂದೇ ಪರಮಾರ್ಥ ತತ್ವ. ವ್ಯಾಪ್ಯ ವ್ಯಾಪಕ ನಿರ್ಮುಕ್ತ ತ್ವಮೇಕ ಸಫಲಂ ಯದಿ ಪ್ರತ್ಯಕ್ಷಂ ಚ ಪರೋಕ್ಷಂಚ ಪ್ರತ್ಯಕ್ಷಂಚ ಪರೋಕ್ಷಂಚ ಆತ್ಮಾನಂ ಮನ್ಯಸೇ ಕಥಂ. ನೀನು ವ್ಯಾಪ್ಯ ವ್ಯಾಪಕ ಭಾವದಿಂದ ನಿರ್ಮುಕ್ತವಾದ ಏಕ ಸತ್ಯವಾಗಿದ್ದರೆ ಕೆಲವು ವೇಳೆ ಪ್ರತ್ಯಕ್ಷನೆಂದು ಮತ್ತೆ ಕೆಲವು ವೇಳೆ ಪರೋಕ್ಷನೆಂದು ಹೇಗೆ ಭಾವಿಸುತ್ತೀಯೇ?
ಅದ್ವೈತಂ ಕೇಚಿದಿಚ್ಛಂತಿ ದ್ವೈತಮಿಚ್ಛಂತಿ ಚಾಪರೆ ಸಮಂ ತತ್ವಂ ನ ವಿಂದಂತಿ ದ್ವೈತಾದ್ವೈತ ವಿವರ್ಜಿತಂ. ಸಮಂ ತತ್ವಂ ನ ವಿಂದಂತಿ ದ್ವೈತಾದ್ವೈತ ವಿವರ್ಜಿತಂ. ಕೆಲವರು ಅದ್ವೈತವನ್ನು ಇಚ್ಛಿಸುವವರು, ಮತ್ತೆ ಕೆಲವರು ದ್ವೈತವನ್ನು ಇಚ್ಛಿಸುವರು. ಇಂತಹವರು ದ್ವೈತಾದ್ವೈತ ಅಂದರೆ ದ್ವೈತ ಅದ್ವೈತ ವಿವರ್ಜಿತವಾದ ಸಮಸ್ವರೂಪವಾಗಿರುವ ತತ್ವವನ್ನು ಎಂದಿಗೂ ತಿಳಿಯಲಾರರು. ಶ್ವೇತಾದಿ ವರ್ಣರಹಿತಂ ಶಬ್ದಾದಿ ಗುಣವರ್ಜಿತಂ ಕಥಯಂತಿ ಕಥಂ ತತ್ವಂ ಮನೋವಾಚಾಮಗೋಚರಂ. ಶ್ವೇತಾದಿ ವರ್ಣರಹಿತವಾದ, ಶಬ್ದಾದಿ ಗುಣವರ್ಜಿತವಾದ, ಮನಸ್ಸಿಗೂ ಮಾತಿಗೂ ನಿಲುಕದ ತತ್ವವನ್ನು ಅವರು ಹೇಗೆ ತಾನೇ ವಿವರಿಸುತ್ತಾರೆ? ಯದಾನೃತಮಿದಂ ಸರ್ವಂ ದೇಹಾದಿ ಗಗನೋಪಮಂ ತದಾ ಹಿ ಬ್ರಹ್ಮ ಸಂವೇತ್ತಿ ನತೇ ದ್ವೈತ ಪರಂಪರಾ. ದೇಹ, ಇಂದ್ರಿಯ, ಮನಸ್ಸು ಮುಂತಾದುವೆಲ್ಲ ಅನೃತವೆಂದು ಗೋಚರವಾದ ಮೇಲೆ ಆಕಾಶದಂತಿರುವ ಪರಬ್ರಹ್ಮ ವೇದ್ಯವಾಗುವುದು. ಆಗ ದ್ವೈತ ಪರಂಪರೆಯು ನಿನಗೆ ಇರುವುದಿಲ್ಲ. ಪರೇಣ ಸಹಜಾತ್ಮಾಪಿ ಹ್ಯಭಿನ್ನ ಪ್ರತಿಭಾತಿ ಮೇ ವ್ಯೋಮಾಕಾರಂ ತಥೈವೈಕಂ ಧ್ಯಾತಾ ಧ್ಯಾನಂ ಕಥಂ ಭವೇತ್. ಧ್ಯಾತಾ ಧ್ಯಾನಂ ಕಥಂ ಭವೇತ್. ನಿರುಪಾಧಿಕನಾದ ಆತ್ಮನು ಪರತತ್ವಕ್ಕಿಂತ ಬೇರೆಯಲ್ಲವೆಂದು ನನಗೆ ತೋರುತ್ತದೆ. ಅದು ಆಕಾಶ ರೂಪದಲ್ಲಿಯೂ ಏಕವಾಗಿಯೂ ಇರುವುದು. ಧ್ಯಾತ ಅಂದರೆ ನೋಡಲ್ಪಡುವುದು ಮತ್ತು ಧ್ಯಾನ ಅಂದರೆ ನೋಡುತ್ತಿರುವುದು ಹೇಗೆ ತಾನೇ ಆಗುತ್ತದೆ? ಯತ್ ಕರೋಮಿ ಯದಶ್ನಾಮಿ ಯಜ್ಜುಹೋಮಿ ದದಾಮಿ ಯತ್ ಏತತ್ ಸರ್ವಂ ನಮೇ ಕಿಂಚಿದ್ ವಿಶುದ್ಧೋಹಮಜೋವ್ಯಯಃ. ಏತತ್ ಸರ್ವಂ ನಮೇ ಕಿಂಚಿದ್ ವಿಶುದ್ಧೋಹಮಜೋವ್ಯಯಃ. ನಾನು ಏನು ಮಾಡಲಿ, ಏನು ತಿನ್ನಲಿ, ಯಾವುದನ್ನು ಹೋಮ ಮಾಡಲಿ, ಯಾವ ದಾನವನ್ನು ಕೊಡಲಿ, ಇವುಗಳಿಗೂ ನನಗೂ ಸಂಬಂಧವಿಲ್ಲ. ಏಕೆಂದರೆ ನಾನು ವಿಶುದ್ಧ, ಅವ್ಯಯ ಮತ್ತು ಅಜ. ಜೈ ಓಶೋ, ಜೈ ಜೈ ಓಶೋ.